ಐಡಿಯಾ ಇಲ್ವಾ? ಐಡಿಯಾ ಇಲ್ಲ ಅಂತ ಇವ್ರಿಗೆ ಹಾಸ್ಟೆಲ್ನ ಹೆಂಗ್ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಹಾಸ್ಟೆಲ್ ಬಗ್ಗೆ ಐಡಿಯಾ ಇಲ್ಲ.
ಏನು ವಿಷಯದಲ್ಲಿ?
ಆ?
ಹಾಂ ಹಾಂ.
ಬಾಲಕರ ವಿದ್ಯಾರ್ಥಿ ನಿಲಯ, ದಯವಿಟ್ಟು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಬೋರ್ಡ್ ಅಲ್ಲಿರೋದು ಬಾಲಕರಂತ, ಆದ್ರೆ ಇದು ಬಾಲಕರ ವಿದ್ಯಾರ್ಥಿ ನಿಲಯ ಅಲ್ಲ, ಬಾಲಕಿಯರ ವಿದ್ಯಾರ್ಥಿ ನಿಲಯ. ಒಳಕ್ ಹೋದ್ರೆ ಇರೋದಂಥದ್ದೆಲ್ಲರೂ ಕೂಡ ಬಾಲಕಿಯರೇ, ಬಾಲಕರು ಯಾರು ಇಲ್ಲ ಇಲ್ಲಿ. ಅಂದ್ರೆ ಮಧ್ಯಾಹ್ನ ಎಷ್ಟು ಜನ ಬಂದಿದ್ರು ಮೇಡಮ್?
ಮಧ್ಯಾಹ್ನ ನಲವತ್ತು ಜನ ಬಂದಿದ್ದಾರೆ.
ಇವಾಗ ನೈಟ್ ಎಷ್ಟು ಜನ ಇರ್ತಾರೆ ಮೇಡಮ್?
ಸರ್, ಮಕ್ಕಳು ಸ್ಟೇ ಆಗಿರೋರು ಕಡಿಮೆ ಇದ್ದಾರೆ ಸರ್, ಸೆವೆನ್ ಮೆಂಬರ್ಸ್ ಏನೋ ಇದ್ದಾರೆ ಸರ್.
ಬರೀ ಸೆವೆನ್ ಮೆಂಬರ್ಸು.
ಅದೇ ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳಿ ಕ್ಲಾಸ್.
ಊಟ ಊಟ ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಮ್ಮ ನೀವು ಇವಾಗ?
ಅವ್ರು ಕರಿ.
ಅಲ್ಲ ಮೇಡಮ್, ಹೆಣ್ಮಕ್ಳ ಹಾಸ್ಟೆಲ್ ಇಷ್ಟೊಂದು ಬೇಜವಾಬ್ದಾರಿತನದಿಂದ ನೀವು ನಡ್ಕೊಳ್ತೀರಂತಂದ್ರೆ ಈಗ ನಡೀತಾ ಇರೋಂಥ ಘಟನೆಗಳು ಏನ್ ನಡೀತಾ ಇದೆ, ನೀವು ಎಷ್ಟೊಂದು ಕೇರ್ಲೆಸ್ ಮಾಡ್ತಾ ಇದ್ದೀರಂತಂದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮೇಡಮ್? ಹಾಸ್ಟೆಲ್ಗೆ ಯಾರಾದ್ರೂ ಬರ್ಬೋದು, ಯಾರಾದ್ರೂ ಹೋಗ್ಬೋದು, ಅದಕ್ಕೇನ್ ಲೆಕ್ಕ ಜಮ ಏನ್ ಇರಲ್ವಾ ಮೇಡಮ್ ಅವ್ರೆ?
ಸರ್, ಹೇಳಿ ಸರ್.
ಈಗ ನಿಮ್ಗೆ ನೈಟ್ ಎಷ್ಟ್ ಜನ ಇರ್ತಾರೆ ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ.
ಸರ್, ನೈಟು ಅದರ್ಸ್
ಎಷ್ಟ್ ಜನಕ್ಕೆ ಫುಡ್ ಮಾಡ್ತೀರಾ? ಈ ಊಟ ಎಷ್ಟ್ ಜನಕ್ಕೆ ಮಾಡ್ತೀರಾ ಈಗ ನೈಟ್ ನೀವು?
ನೈಟು ಟೆನ್ ಮೆಂಬರ್ಸ್ ಇರ್ತಾ ಇದೆ ಸರ್ ಮಕ್ಕಳು.
ಹಾ, ಟೋಟಲ್ ಎಷ್ಟ್ ಜನ ಇದ್ದಾರೆ ಮೇಡಮ್? ಹಾ, ಫಿಫ್ಟಿ ತ್ರೀ. ಮಧ್ಯಾಹ್ನ ಫಾರ್ಟಿ ಸೆವೆನ್ ಮೆಂಬರ್ಸ್ ಊಟ ಮಾಡ್ಕೊಂಡು ಹೋಗ್ತಾರೆ.
ಅವ್ರಿಗೇನು ಹೆಚ್ಚು ಕಡಿಮೆ ಆದ್ರೆ ಹೆಂಗೆ ಕೇಳಿ ಸರ್.
ಆ, ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋದ ಹೋದವ್ರು ಮತ್ತೆ ಹಾಸ್ಟೆಲ್ಗೆ ಬಂದಿಲ್ಲ ಅಂದ್ರೆ ಅದು ಜವಾಬ್ದಾರಿ ಯಾರ್ದು? ಆ, ಮತ್ತೆ ನೀವು ಸೆವೆನ್ ಮೆಂಬರ್ಸ್ ಇರ್ತೀನಿ ಇರ್ತಾರೆ ನೈಟ್ ಅಂದ್ರೆ ಉಳ್ದವರೆಲ್ಲ ಎಲ್ಲಿ ಹೋಗ್ತಾ ಇದ್ದಾರೆ ಮೇಡಮ್? ಹಂಗಾದ್ರೆ ನೀವು ಹಾಸ್ಟೆಲ್ ನಡೆಸ್ತಾ ಇದ್ದೀರಾ, ಯಾವ್ದನ್ನ ಧರ್ಮಸತ್ರ ನಡೆಸ್ತಾ ಇದ್ದೀರಾ ಮೇಡಮ್? ಒಂದು ಲೇಡೀಸ್ ಹಾಸ್ಟೆಲ್ ವಾರ್ಡನ್ ಆಗಿ ನೀವು ಇದೇನ ಉತ್ತರ ಕೊಡ್ಬೇಕಾಗಿರೋದು ಮೇಡಮ್?
ಅಟೆಂಡೆನ್ಸ್ ಲಿಸ್ಟ್ ಕೇಳಿ ಮಕ್ಕಳ.
ಟೋಟಲ್ ಅಟೆಂಡೆನ್ಸ್ ಎಷ್ಟಿರುತ್ತೆ ಮೇಡಮ್ ರೆಗ್ಯುಲರ್ ನಿಮ್ದು?
ರಿಜಿಸ್ಟರ್ ಕೇಳಿ, ರಿಜಿಸ್ಟರ್ ಕೇಳಿ.
ಅಲ್ಲ, ನೀವು ಅಡ್ಮಿಷನ್ಸ್ ಎಷ್ಟಾಗಿದೆ, ಎಷ್ಟು ರಿಜಿಸ್ಟರ್ ಎಷ್ಟಾಗಿದೆ, ಎಂಟ್ರಿ ಎಂಟ್ರಿನಲ್ಲಿ ಎಷ್ಟಿರುತ್ತೆ ನಿಮ್ದು?
ಫಿಫ್ಟಿ ಫೋರ್ ಇದೆ ಸರ್. ಈಗ ಮೊನ್ನೆ ಒಂದು ಅಡ್ಮಿಷನ್ ಆಗಿದೆ.
ಫಿಫ್ಟಿ ಫೋರ್ ಮೆಂಬರ್ಸು.
ಕೊಡಿ ಮ್ಯಾಮ್, ಅಟೆ ಅಟೆಂಡೆನ್ಸ್ ಲಿಸ್ಟ್ ಕೊಡಿ.
ಅದು ಸ್ವಲ್ಪ ಬುಕ್ಸ್ ಎಲ್ಲ ಕೊಡಕ್ ಹೇಳಿ ಮೇಡಮ್ ಅವ್ರನ್ನ.
ಅವ್ರು ಬೇರೆಯವರು ಸರ್, ಅಡುಗೆ ಮಾಡೋರು ಮಾತ್ರ ಇದ್ದಾರೆ, ಬೇರೆ ಯಾರು ಇಲ್ಲ ಇಲ್ಲಿ.
ಬೀಗ ಹಾಕಿದಾರಂತ ಸರ್ ಅಟೆಂಡೆನ್ಸ್.
ಹಲೋ, ಆ
ಯಾರು?
ಅಡುಗೆ ಮಾಡೋರು ಮಾತ್ರ ಇದ್ದಾರೆ.
ಅಡುಗೆ ಮಾಡೋರಿಗೆ.
ಬುಕ್ಸ್ ಎಲ್ಲ ಇವಾಗ ಬೇಕು ಮೇಡಮ್. ನೀವು ಬರ್ತೀರಾ ಅಥವಾ ಏನ್ ಮಾಡ್ತೀರಾ ಹೇಳಿ ಮೇಡಮ್.
ಇವಾಗ ಹೆಂಗ ಅಟೆಂಡೆನ್ಸ್ ಹಾಕ್ತೀರಾ ಬೀಗ?
ಹಾ, ನೀವು ಬಿಟ್ಬಿಟ್ಟು ಹೋಗ್ಬೋದಿಲ್ಲ, ನೈಟ್ ಏನಾದ್ರೂ ಆಗ್ಬೋದು ಹೆಚ್ಚು ಕಡಿಮೆ.
ಇರಿ ಇರಿ, ಇಲ್ಲಿ ಬನ್ನಿ ಮೇಡಮ್, ನೀವು ಹೇಳ್ತೀನಿ
ಹಂಗಾದ್ರೆ
ಇಲ್ಲಿ ಬ
ಏ ಬನ್ನಿ ಅಮ್ಮ ಇಲ್ಲಿ ಭಟ್ರು ನೀವು.
ಬನ್ನಿ, ನೀವಿಬ್ರು ಬನ್ನಿ, ಇಲ್ಲಿ ಬನ್ನಿ, ಒಂದು ನಿಮಿಷ ನಿಂತ್ಕೊಳ್ಳಿ ಇಲ್ಲಿ.
ನೀವು ಎಷ್ಟ್ ಜನ ಊಟ ಎಷ್ಟ್ ಜನಕ್ಕೆ ಊಟ ಮಾಡ್ತಾ ಇದ್ದೀರಿ ಈಗ?
ಇಲ್ಲಿ ಬನ್ನಿ ಮೇಡಮ್, ಪರವಾಗಿಲ್ಲ.
ನಲ್ವತ್ತು ಜನಕ್ಕೆ ಮಾಡ್ತೀನಿ ಸರ್.
ಹಾ,
ಮಧ್ಯಾಹ್ನ ನಲ್ವತ್ತು ಜನಕ್ಕೆ ಮಾಡ್ತೀನಿ ಸರ್.
ಯಾರು ಹೇಳಿದ್ರು ನಿಮ್ಗೆ ನಲ್ವತ್ತು ಜನಕ್ಕೆ ಮಾಡಕ್ ಹೇಳಿ?
ನಲ್ವತ್ತು ಜನ ಬರ್ತಾರೆ ಸರ್,
ಡೈಲಿ
ಬೆಳಗ್ಗೆ
ಡೈಲಿ ಬರ್ತಾರೆ.
ಡೈಲಿ ಮಧ್ಯಾಹ್ನ ಹೊತ್ತು ನಲ್ವತ್ತು ಜನ ಬರ್ತಾರೆ.
ನಲ್ವತ್ತು ಜನ, ಹತ್ತು ಜನಕ್ಕೆ ಮಾಡ್ತೀನಿ.
ಬೆಳಿಗ್ಗೆ ಎಷ್ಟು ಜನ ಮಾಡ್ತೀರಾ? ಬೆಳಿಗ್ಗೆ ಟಿಫನ್, ನೈಟು?
ನೈಟ್ ಒಂದು ಹತ್ತು ಜನಕ್ಕೆ ಮಾಡ್ತೀನಿ ಸರ್.
ಹಾ, ಇದು ಇದು ಇವ್ರ ಕೆಲಸ.
ಈಗ ಅಟೆಂಡೆನ್ಸ್ ಎಲ್ಲ ಹೆಂಗೆ ಹಾಕ್ತೀರಾ ಮೇಡಮ್ ನೀವು?
ಅಟೆಂಡೆನ್ಸು ನಾವು ಹಾಕೋದಿಲ್ಲ ಸರ್, ಮೇಡಮ್
ವಾರ್ಡನ್ ಬರ್ತಾರೆ. ವಾರ್ಡನ್ ಎಷ್ಟು ದಿನಕ್ಕೊಂದ್ಸರಿ ಬರ್ತಾರೆ?
ಬರ್ತಾರೆ ಸರ್. ನಾವು ಎರಡು ದಿವಸ ಮೂರು ದಿವ್ಸಕ್ಕೆ ಒಂದು ಸತಿ ಬರ್ತಾರೆ ಸರ್.
ಆ, ಈಗೇನು ಊಟ ಮಾಡ್ತಾ ಇದ್ದೀರಾ?
ಇವಾಗ ಚಪಾತಿ.
ಚಪಾತಿ.
ಸರ್, ಇಲ್ಲಿ ಮೆನುನು ಇಲ್ಲ ಸರ್.
ಚಪಾತಿ
ಡೈಲಿ ಬೆಳಗ್ಗೆ ಏನ್ ತಿಂಡಿ, ಮಧ್ಯಾಹ್ನ ಏನ್
ಮೆನು ಚಾಟ್ ಬರ್
ಇಲ್ಲ, ಮೆನು ಚಾರ್ಟ್
ಇಲ್ಲ ಇಲ್ಲ,
ತಿಂಡಿ ಅಂತ
ಎಲ್ಲಿ ನಿಮ್ದು?
ಫೋನ್ ಅಲ್ಲ,
ಏನು ಒಂದು ಇದೆಯಲ್ಲ
ಯಾವ್ದು ಇಲ್ಲ ಸರ್.
ಎಲ್ಲಿದೆ ಒಂದು ಚಾರ್ಟ್ ಹಾಕಿಲ್ಲ.
ಇಲ್ಲಿ ಮಕ್ಕಳೇ ಕೊಟ್ಟಿದ್ದಾರೆ, ಆರೋಪ ಮಾಡಿದ್ದಾರೆ, ಯಾವ್ದು ಇಲ್ಲ, ಊಟ ಸರಿ ಇಲ್ಲ, ಏನೂ ಇಲ್ಲ ಅಂತ ನಮ್ಮ ಹತ್ರ ದಾಖಲೆ ಸಮ್ಮತಿ ಇದೆ ಸರ್.
ಸರ್ ಈಗ ನೋಡಿ,
ಮೆನು
ನೀವು ಕಟ್ ಮಾಡಿ.
ಅದು ಇಲ್ಲ.
ಹಾಕಿರ್ಬೇಕು, ಈ ಮೆನು ಇಲ್ಲ. ನೀವು ಫೋನಲ್ಲಿ ಇಟ್ಕೊಂಡು ಏನ್ ಮಾಡ್ತೀರಾ ನೀವು?
ಇರಿ.
ಇಲ್ಲಿ ನೋಡಿ ಸರ್, ಇದು ತಟ್ಟೆ ಊಟ ಇವರು ನೆನ್ನೆದು.
ಹ್ಮ್
ಹ್ಞೂ.
ಹುಳ ಇದೆ, ಕೂದಲು ಇದೆ.
ಇಲ್ಲಿ ನೋಡಿ ಕೂದಲು, ಆ ತಟ್ಟೆನಲ್ಲಿ ಇದು ಸ್ಪೂನಲ್ಲಿ ಕೂದಲು, ಹುಳ ನೋಡಿ, ಊಟನಲ್ಲಿ ಹುಳ ಇರೋದು ಅನ್ನದ ಮೇಲೇನೆ ಇದೆ ನೋಡಿ.
ಹ್ಞೂ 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 ಹೌದು.
ಮತ್ತೆ ಈಗ ಸರ್, ಈಗ ಪೇಸ್ಟು ಸೋಪು ಕಿಟ್.
ಇಲ್ಲಿ ನೋಡಿ ಸರ್, ಇದು ಇಲ್ಲಿನ ಇದು ಇಲ್ಲಿ ನೋಡಿ
ಒಂದಾಗಿ ಒಂದು ಒಂದೊಂದೇ ಒಂದೊಂದು ಹೇಳ್ತೀನಿ.
ಎಲ್ಲ ಕೊಟ್ಟಿದ್ದೀರಾ ಮಕ್ಕಳಿಗೆ?
ಹುಳ.
ಹುಳ ಕೈಯಲ್ಲಿ, ಮಕ್ಕಳ ಕೈಯಲ್ಲಿ ಹಿಡ್ಕೊಂಡಿರೋದು.
ಎಷ್ಟು ದಿನ ಆಯ್ತು ಮಕ್ಳು ಬಂದು ಗೊತ್ತಾ ಇಲ್ಲ?
ಹ್ಞೂ
ಎರಡು ಮೂರು ತಿಂಗಳು ಇರೋ ಮಕ್ಳಿದ್ದಾರೆ.
ಇಲ್ಲಿ ನೋಡಿ ತಟ್ಟೆಯಲ್ಲಿರುವಂಥ ಊಟ
ಏನ್ ಮಾಡ್ತಾ ಇದ್ದೀರಾ ಬಂದಿರೋದು ಅದೆಲ್ಲ?
ಇಲ್ಲಿ ನೋಡಿ.
ಇದು
ಹಂಗಂಗೆ ಹಾಕೋದು ಅದನ್ನ.
ಯಾವ ಹಾಸ್ಟೆಲಲ್ಲಿ ಇದ್ದೀರಿ ಈಗ ನೀವು?
Post matric.
ಇಲ್ಲಿ
Post matric.
Post matric.
ನಿಮ್ಮ ಹಾಸ್ಟೆಲ್ ಹೆಸರು ಹೇಳ್ರು.
Minority.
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 Minority. ಎಷ್ಟು ಜನ ಇದ್ದಾರಮ್ಮ ಇಲ್ಲಿ?
Five.
ಇಲ್ಲಿ ಬಂದು ಊಟ ತಿಂದ್ಬಿಟ್ಟು ಹೋಗೋರು ನಲ್ವತ್ತು ಜನ ಬರ್ತಾರೆ.
ಹ್ಞೂ
ನಾವಿಲ್ಲಿ ಸ್ಟೇ ಮಾಡೋರು five.
Five members.
Five members. ಬೆಳಗ್ಗೆ ಟಿಫನ್ಗೆ ಮಾತ್ರ ಟಿಫನ್ಗೆ ನಲ್ವತ್ತು ಎಷ್ಟು ಜನ ಬರ್ತಾರೆ?
ಸ್ವಲ್ಪ ಜೋರಾಗಿ ಮಾತಾಡಿ,
Forty.
ಮಧ್ಯಾಹ್ನ ಊಟಕ್ಕೆ ಎಲ್ಲ ಎಲ್ಲಿ ಓದ್ತಾರೆ ಅವರೆಲ್ಲನೂ?
Forty. Forty.
Girls.
Girls hostel.
Girls Girls ಕಾಲೇಜಲ್ಲಿ.
Girls school. College. College. College.
ಎಲ್ಲ ಕಾಲೇಜ್ ಮಕ್ಕಳೇನಾ ಇಲ್ಲಿ? ಹೈಸ್ಕೂಲ್ ಮಕ್ಕಳು ಯಾರೂ ಇಲ್ಲ ಇಲ್ಲಿ, ಎಲ್ಲ ಹೈಸ್ಕೂಲ್ ಕಾಲೇಜವರೇ. ನೈಟ್ ಆದರೆ ಎಷ್ಟು ಜನ ಉಳ್ಕೊಳ್ತೀರಾ?
Five.
ಹಾಂ,
Five members.
ಬರೀ ಫೈವ್ ಮೆಂಬರ್ಸ್. ವಾರ್ಡನ್ ಎಷ್ಟು ದಿವಸಕ್ಕೆ ಒಂದ್ಸರಿ ಬರ್ತಾರೆ ಇಲ್ಲಿ? ವಾರ್ಡನ್ ವಾರ್ಡನ್
Week one time.
ನಿಮ್ಗೆ ನೀವು ನೋಡ್ತೀರಾ ವಾರ್ಡನ್ನ ಡೈಲಿ?
ನಾವು ಬೇರೆ ಕಾಲೇಜ್ಗೆ ಹೋಗ್ತೀವಿ ಅಂಕಲ್.
ಅಲ್ಲ, ಕಾಲೇಜ್ ಬಗ್ಗೆ ಮಾತಾಡಬೇಡ.
ಕಾಲೇಜಲ್ಲಮ್ಮ,
ನೀವು
ಅಂದರೆ ಅವರು ಮಧ್ಯಾಹ್ನ
ಹಾಸ್ಟೆಲ್ಲಿ.
ಯಾವ ಕಾಲೇಜ್
ಟೈಮ್ ಬರ್ತಾರೆ,
ಅಲ್ಲಿ ಇಲ್ಲಿ ಬಂದು
ಹಾಂ ನೀವು ನೋಡ್ತೀರಾ?
ಮಧ್ಯಾಹ್ನ ಟೈಮ್ ಬರ್ತಾರೆ. ಇಲ್ಲ.
ನೀವು ನೋಡಲ್ಲ ವಾರ್ಡನ್ನ, ನೀವು ನೋಡಲ್ಲ. ಆ, ಈಗ ಇಲ್ಲಿ ಕೊಡುವಂಥ ಫುಡ್ಡು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ?
ಇಲ್ಲ ಸರ್.
ಇಲ್ಲ ಸರ್.
ಅದನ್ನ ಜೋರಾಗಿ ಹೇಳಿಮ್ಮ.
ಇಲ್ಲ ಸರ್.
ಇಲ್ಲ ಸರ್.
ಏನೇನು ಕೊಡ್ತಾರಮ್ಮ ಇಲ್ಲಿ? ಕ್ಲೀನಾಗಿ ಕೊಡ್ತಾರಾ? ಎಲ್ಲ ಕ್ಲೀನ್ ಇದೆಯಾ? ಕ್ಲೀನ್ ಆಗಿದೆಯಾ?
ಊಟ ಕ್ಲೀನಾಗಿದೆಯಾ ಅಂತ ಕೇಳ್ತಾರೆ.
ಹೇಳ್ರಿ, ಊಟ ಕ್ಲೀನಾಗಿ ಕೊಡ್ತಾರೆ ಅಂದ್ರು ಕನ್ನಡ ಅರ್ಥ ಆಗುತ್ತೆ ತಾನೆ?
ಇಲ್ಲ ಸರ್. ಹಾಂ.
ಕ್ಲೀನಾಗಿ ಕೊಡ್ತಾರ ಊಟ?
ಜೋರಾಗಿ ಹೇಳಿ, ತೊಂದರೆ ಇಲ್ಲ.
ಊಟದಲ್ಲಿ ಹುಳ ಕೂದಲು ಅಂತದೆ
ಹ್ಞೂ ನೀವು ನೀವು ಕೇಳಿದಿರಾ?
ಹಾಂ
ನೀವು ಕೇಳಿದಿರಾ?
ಗಲೀಜೇನಾದ್ರೂ ಇರತ್ತಾ?
ಹಾಂ,
ಏನು ಹೇಳ್ತಾರೆ ಅವರು?
ಯಾಗಿದ್ರೂ ತಿನ್ನಬೇಕು ಅಂತ ಹೇಳ್ತಾರೆ.
ಯಾರಂದಿದ್ದು ಯಾರಿದ್ರು ತಿನ್ಬೇಕಂತ ಹೇಳಿದ್ಯಾರ ಅವರು? ಅಡುಗೆಯವರ ಇಲ್ಲಾಂದ್ರೆ ವಾರ್ಡನ್ನ?
ಅಡುಗೆ ಅಡುಗೆ
ಅಡಿಗೆ ಅಡಿಗೆ.
ಅಡುಗೆಯವರ ಹೇಗಿದ್ರು ತಿನ್ಬೇಕು ಅಂತ ಅವ್ರಿಗೆ ಅವ್ರಿಗೆ ಹಾಕಿದ್ದು ಅದೇ ಊಟನ ಹಾಕೋದು.
ಹ್ಮ್ ನಾವೇನ್ ಮಾಡ್ತೀವೋ ತಿನ್ಬೇಕು.
ಇರಮ್ಮ ಇರಮ್ಮ, ಇರಿ ಸರ್.
ಹೇಗಿದ್ರು ತಿನ್ಬೇಕು. ಹ್ಞೂ ಬೇರೆ ಏನು ಹೇಳಲ್ವ ಅವರು?
ಬೇರೆ ಇಲ್ಲ ಸರ್.
ಏನೋ ನೀವು ಕೇಳಿದ್ರೆ ಏನೋ ಬೈತಾರ? ಏನಿಲ್ವಲ್ಲ? ಓಕೆ.
ಅವ್ರೇನ್ ಮಾ
ಆಗಿದೆಯಾ?
ಇಲ್ಲ ಸರ್.
ನೀರು ಬರಲ್ವಾ?
ನೀರು ಬರುತ್ತೆ, ಒಂದೊಂದು ಟೈಮ್ ಬರೋದಿಲ್ಲ ಸರ್.
ಹಾಂ ಹಾಂ ಬಟ್ ನಿಮಗೆ
ಬಿಸಿ ನೀರಿದೆಯಾ?
ಬಿಸಿ ನೀರು ಅಷ್ಟು ವ್ಯವಸ್ಥೆ ಇಲ್ಲ ಸರ್.
ನಿಮಗೆ ಸ್ನಾನ ಸ್ನಾನ ಮಾಡಕ್ಕೆ ಬಿಸಿನೀರು ಕೊಡಲ್ಲ?
ಇದೇ ಒಂದೇ ಇದೆ ಸರ್. ಅದರಲ್ಲಿ ಎಲ್ಲ
ಒಂದೇ ಇದೆ. ಸಿಗುತ್ತಾ ಬಿಸಿನೀರು ಕೊಡ್ತಾರಾ ನಿಮಗೆ?
ಬಿಸಿ ನೀರು ಇವಾಗಲೂ ಅದರಲ್ಲಿ ಬರ್ತಾ ಇಲ್ಲ ಸರ್.
ಒಬ್ಬರಿಗೆ ಲಾಸ್ಟ್.
ಒಬ್ಬರು ಮಾತಾಡಿ. ಬಿಸಿನೀರು ಸಿಗುತ್ತಾ?
ಇವಾಗಲೂ ಬಿಸಿ ನೀರು ಅದರಲ್ಲಿ ಕರೆಕ್ಟಾಗಿ ಬರ್ತಾ ಇಲ್ಲ ಸರ್.
ಬರ್ತಾ ಇಲ್ಲ. ಹ್ಞೂ ಮತ್ತೆ ಇದು
ಟಾಯ್ಲೆಟ್ಸ್ ಎಲ್ಲ ಕ್ಲೀನ್ ಆಗಿದೆಯಾ?
ಟಾಯ್ಲೆಟ್ಸ್ ಕ್ಲೀನ್ ಆಗಿದೆ
ಕ್ಲೀನ್ ಇಲ್ಲ ಸರ್.
ಕ್ಲೀನ್ ಮಾಡಲ್ವಾ ಯಾರು?
ಹಾಂ ಕ್ಲೀನ್. ಮತ್ತೆ ಇದು ನಿಮಗೆ ಬೆಡ್ಡು, ಬೆಡ್ಶೀಟು, ಆ ಕಿಟ್ಟುಗಳು ಎಲ್ಲ ಕೊಟ್ಟಿದ್ದಾರಾ?
ಕಿಟ್ ಕೊಟ್ಟಿಲ್ಲ
ಸರ್. ಕಿಟ್ಟು ಕೊಟ್ಟಿಲ್ಲ, ಬೆಡ್.
ಕಿಟ್ ಏನೂ ಕೊಟ್ಟಿಲ್ಲ.
ಹಾಂ,
ಫೋರ್ ಮಂತ್ಸ್ ಇಂದ ಸಿಕ್ಸ್ ಮಂತ್ಸ್
ಬೆಡ್ಡು, ಬೆಡ್ಶೀಟ್ ಎಲ್ಲ ಕೊಟ್ಟಿದ್ದಾರೆ. ಸಿಕ್ಸ್ ಮಂತಿಂದ ಕಿಟ್ ಇದುವರೆಗೂ ಕೊಟ್ಟಿಲ್ಲ.
ಕಿಟ್
ಎಲ್ಲ ನೀವೇ ನೀವು ಇದು ಮಾಡ್ಕೊ ಮನೆಯಿಂದ ತರಿಸ್ಕೊಳ್ತಾ ಇದ್ದೀರಾ.
ಮನೆಯಿಂದ ತರ
ಓಕೆನಾ? ಸರಿ.
ಇದು ಬೆಳಗ್ಗೆ ಏನಾಗ್ತಾರೆ ಟಿಫನ್ ಹೊತ್ತು? ಟಿಫನ್ ಡೈಲಿ
ನಿಮ್ಗೆ ಏನೇನು ತೊಂದರೆ ಇದೆ ಎಲ್ಲ ಹೇಳಿ, ಪರವಾಗಿಲ್ಲ.
ಬೆಳಗ್ಗೆ ಟಿಫನ್ ಏನಾಗ್ತಾರೆ ಡೈಲಿ?
ಬಟ್ಟೆ ವಾಶ್ ಮಾಡಕ್ ಹೋಗೋ ಮೇಲೆ ಶಾಕ್ ಹೊಡೆಯುತ್ತೆ.
ಶಾಪ್
ಏನು
ಶಾಕ್ ಹೊಡೆಯತ್ತ?
ಬಟ್ಟೆ ವಾಶ್ ಮಾಡಕ್ ಹೋಗಿ ಶಾಕ್ ಹೊಡೆಯುತ್ತೆ.
ಶಾಕ್ ಹೊಡೆಯತ್ತಂತೆ ಸರ್.
ಶಾಕ್ ಹೊಡೆಯುತ್ತಾ? ಯಾ ನೀವು ಯಾರಿಗೆ ವಾರ್ಡನ್ಗೆ ಯಾರಾದ್ರು ಹೇಳಿದ್ರಾ?
ಹಾಂ,
ರಿಪೇರಿ ಏನು ಮಾಡಿಸಿಲ್ವಾ? ಏನು ಹೇಳ್ತಾರೆ ಅವರು?
ಹೇಳ್ತೀನಿ ವಾರ್ಡನ್ ಮ್ಯಾಮ್ಗೆ.
ಬರ್ತಾರಂತೆ ಬರ್ತಾರಂತೆ.
ಬರ್ತಾರೆ ಬರ್ತಾರೆ. ಎಷ್ಟು ದಿವಸದಿಂದ ಹೇಳ್ತಾ ಇದ್ದಾರೆ ನೀವು ಆ ಮಾತನ್ನ?
ಸರ್, ನಾವು ಒಂದು ಆರು ತಿಂಗಳಿಂದ ಇಲ್ಲಿ ಇದ್ದೀವಿ, ಆವಾಗಿಂದ ಬರ್ತಾರೆ.
ಇದುವರೆಗೂ ರೆಡಿ ಮಾಡ್ಸಕ್ಕೆ ಯಾರೂ ಬಂದಿಲ್ಲ.
ನೀವು ಒಂದು ಆರು ತಿಂಗಳಿಂದ ಇದ್ದೀರಾ? ಆ ಟೈಮಿಂದ ಐದು ಜನನೇ ಇದ್ದೀರಾ?
ಇರೋದು ಐದು ಜನ. ಓಕೆ.
ಈ ಕಡೆ ಬನ್ನಿ ಸರ್.
ನಾವೇನಿವತ್ತು ಕೆ ಜಿ ಎಫ್ ನಲ್ಲಿರುವಂತಹ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ಬಾಲಕರ ಬಾಲಕರ ವಿದ್ಯಾರ್ಥಿ ನಿಲಯ. ದಯವಿಟ್ಟು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಬೋರ್ಡಲ್ಲಿರೋದು ಬಾಲಕರಂತ, ಆದರೆ ಇದು ಬಾಲಕರ ವಿದ್ಯಾರ್ಥಿ ನಿಲಯ ಅಲ್ಲ, ಬಾಲಕಿಯರ ವಿದ್ಯಾರ್ಥಿ ನಿಲಯ. ಒಳಕ್ ಹೋದ್ರೆ ಇರೋದಂಥದ್ದೆಲ್ಲರೂ ಕೂಡ ಬಾಲಕಿಯರೇ, ಬಾಲಕರು ಯಾರು ಇಲ್ಲ ಇಲ್ಲಿ. ಒಂದು ಬೋರ್ಡ್ನ ಕೂಡ ಸರಿಯಾಗಿ ಮೇಂಟೈನ್ ಮಾಡೋಕ್ ಆಗದೆ ಇರೋಂಥ ದುಸ್ಥಿತಿಯಲ್ಲಿ ಇವತ್ತು ಈ ಒಂದು ಏನು ಅಲ್ಪಸಂಖ್ಯಾತರ ಹಾಸ್ಟೆಲ್ ಅನ್ನ ಮೇಂಟೈನ್ ಮಾಡ್ಕೊ ಬರ್ತಾ ಇದ್ದಾರೆ ವಾರ್ಡನ್ ಅವರು. ಒಳಗೆ ಹೋದ್ರೆ ಸಮಸ್ಯೆಗಳನ್ನ ಸಮಸ್ಯೆಗಳೇ ಬರೀ ಸಮಸ್ಯೆಗಳೇ ಇರೋದಿಲ್ಲಿ. ಕರೆಕ್ಟಾಗಿ ಯಾವುದು ಕೂಡ ಒಂದು ಇಲ್ಲ. ಹಾಸ್ ಹಾಸ್ಟೆಲ್ ವಾರ್ಡನ್ ಏನಿದ್ದಾರೆ ವರಲಕ್ಷ್ಮಿ ಅಂತ ಚಾರ್ಜ್ ಅಲ್ಲಿ ಇರೋದಂತೆ, ಅವರು ವಾರಕ್ಕೊಂದಿನ ಕೂಡ ಈ ಹಾಸ್ಟೆಲ್ಗೆ ವಿಸಿಟ್ ಮಾಡೋದಿಲ್ಲ. ಟೋಟಲ್ ಆಗಿ ಐವತ್ಮೂರು ಜನ ಇಲ್ಲಿ ರಿಜಿಸ್ಟರ್ ಅಲ್ಲಿ ಇದ್ದಾರೆ ಮಕ್ಕಳು. ಆದ್ರೆ ಮಧ್ಯಾಹ್ನ ಊಟಕ್ಕೆ ನಲವತ್ಮೂರು ಜನ ನಲವತ್ತೈದು ಜನ ಬರ್ತಾರಂತೆ. ಬೆಳಗ್ಗೆ ಟಿಫನ್ ಹತ್ತು ಜನ ಮಾಡ್ತಾರೆ. ರಾತ್ರಿ ಸ್ಟೇ ಆಗೋದು ಹಾಸ್ಟೆಲ್ ಬರೀ ಐದು ಜನ ಹೆಣ್ಮಕ್ಳಲ್ಲಿ. ಒಂದು ಶೌಚಾಲಯ ಇಲ್ಲ, ಒಂದು ಬಿಸಿ ನೀರಿಲ್ಲ. ಅವರಿಗೆ ಮಂತ್ಲಿ ಸರ್ಕಾರದಿಂದ ಕೊಡಬೇಕಾಗಿರೋಂಥ ಸೌಲಭ್ಯಗಳೇನೆಲ್ಲ ಬರುತ್ತೆ, ಒಂದು ಸೋಪ್ ಆಗಿರ್ಬೋದು, ಸೊರಪ್ ಆಗಿರ್ಬೋದು, ಪೇಸ್ಟ್ ಆಗಿರ್ಬೋದು, ಯಾವುದು ಇವರು ಕೊಡ್ತಾ ಇಲ್ಲ. ಆ ಕನಿಷ್ಠ ಪಕ್ಷ ಅವರಿಗೆ ನೈಟು ಈ ಚಳಿಗಾಲದಲ್ಲಿ ಹೊಚ್ಕೊಳ್ಳೋಕೆ ಒಂದು ಬೆಡ್ಶೀಟ್ ಕೂಡ ಸರಿಯಾಗಿ ಇವ್ರು ನೀಡ್ತಾ ಇಲ್ಲ ಅನ್ನೋದು ಮಕ್ಕಳು ಮಾಡ್ತಾ ಇರೋಂಥ ಆರೋಪ. ಇದ್ರ ಜೊತೆಗೆ ಮುಖ್ಯವಾಗಿ ಆಹಾರದಲ್ಲಿ ಹುಳಗಳು ಬೀಳ್ತಾ ಇದೆ ಅಂತ ಮಕ್ಕಳೆಲ್ಲ ಫೋಟೋ ಸಮೇತ ನಮಗೆ ಕಳ್ಸಿಕೊಟ್ಟಿದ್ದಾರೆ. ಊಟದಲ್ಲಿ ಹುಳ ಇದೆ, ಕೂದಲಿಲ್ಲ, ಪೂರ್ತಿ ಗಲೀಜಿದೆ. ಅಕ್ಕಿನ ನೀವು ನೋಡ್ಬೋದು, ಅಕ್ಕಿನ ಕ್ಲೀನ್ ಕೂಡ ಮಾಡೋದಿಲ್ಲ, ಕ್ಲೀನ್ ಕೂಡ ಮಾಡೋದಿಲ್ಲ. ಸಂಪೂರ್ಣವಾಗಿ ಆಹಾರ ಅಂತೂ ಇಲ್ಲಿ ಕಳಪೆ ಗುಣ, ತೀರಾ ಅಂದ್ರೆ ತೀರಾ ಕಳಪೆ ಗುಣಮಟ್ಟದ ಒಂದು ಆಹಾರವನ್ನ ಕೊಡ್ತಾ ಇದ್ದಾರೆ. ನೋಡಿ ಇಲ್ಲಿ ಈ ಫೋಟೋನಲ್ಲಿ ನೋಡ್ಬೋದು, ನೋಡಿ ನೇರವಾಗಿ ಮಕ್ಕಳೇ ತೋರಿಸ್ತಾ ಇದೆ. ಅನ್ನದಲ್ಲಿ ಇರುವಂತ ಹುಳ ಇದು, ಅನ್ನದಲ್ಲಿ ಹುಳ ಹಾಕಿ ಇವರು ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಈ ಹಾಸ್ಟೆಲ್ನ ಇವರು ಮೇಂಟೈನ್ ಮಾಡ್ಕೊ ಬರ್ತಾ ಇದ್ದಾರೆ. ಮತ್ತೆ ಇಲ್ಲಿ ಹೆಣ್ಣು ಮಕ್ಳು ಇರುವಂತ ಹಾಸ್ಟೆಲಲ್ಲಿ ಒಂದು ಭದ್ರತೆ ಅನ್ನೋದೇ ಇಲ್ಲಿಲ್ಲ. ಅವ್ರು ಆ ವಾರ್ಡನ್ನ ಹೇಳ್ತಾ ಇದ್ದಾರೆ ನೇರವಾಗಿ, ಸರ್ ಮಧ್ಯಾಹ್ನ ನಲ್ವತ್ತು ಜನ ಬರ್ತಾರೆ, ರಾತ್ರಿ ಐದು ಜನ ಉಳ್ಕೊಳ್ತಾರೆ ಅಂತ. ಇನ್ನು ಉಳಿದಂತ ನಲವತ್ತು ಮೂವತ್ತೈದು ಜನ ಎಲ್ಲಿ ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು? ಮಧ್ಯಾಹ್ನ ಊಟ ತಿನ್ಬಿಟ್ಟು ಆಚೆ ಹೋಗ್ತಾರೆ, ರಾತ್ರಿ ಹಾಸ್ಟೆಲ್ಗೆ ಬಂದಿಲ್ಲ ಅಂತಂದ್ರೆ ಯಾರು ಜವಾಬ್ದಾರಿ? ಮಧ್ಯದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಹೆಣ್ಮಕ್ಳ ಮೇಲೆ ಏನಾದ್ರೂ ಅನಾಹುತಗಳಾದ್ರೆ ಯಾರು ಜವಾಬ್ದಾರಿ ವಹಿಸ್ತಾರೆ ಇದಕ್ಕೆ? ಇದೇನಾ ಇವರು ವಾರ್ಡನ್ ಅವರು ವಹಿಸ್ಬೇಕಾಗಿರೋಂಥ ಒಂದು ಕರ್ತ ಮಾಡಬೇಕಾಗಿರುವಂತ ಒಂದು ಕರ್ತವ್ಯ. ಇವರಿಗೆ ತುಂಬಾ ಅಂದ್ರೆ ತುಂಬಾ ತೀರಾ ನಿರ್ಲಕ್ಷ್ಯನ ವಹಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಇವ್ರಿಗೆ ಯಾರು ಚಾರ್ಜ್ ಹಾಕಿದಾರೋ ಮೇಲಾಧಿಕಾರಿಗಳು, ಅವ್ರಿಗೂ ಕೂಡ ಜವಾಬ್ದಾರಿ ಇಲ್ಲ. ಮೇಲಾಧಿಕಾರಿಗಳು ಅಂತ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಒಂದು ದಿನ ಕೂಡ ಇಲ್ಲಿ ಬಂದು ಈ ಹಾಸ್ಟೆಲಲ್ಲಿ ವಿಸಿಟ್ ಮಾಡಿ ಮಕ್ಕಳ ಸೌಕರ್ಯ ಬಗ್ಗೆ, ಮಕ್ಕಳ ಸೌಲಭ್ಯಗಳ ಬಗ್ಗೆ, ಹೆಂಗೆಲ್ಲ ಇದೆ ಹಾಸ್ಟೆಲ್ನ ಒಂದು ಪರಿಸ್ಥಿತಿ ಬಗ್ಗೆ ಕೇಳೋರು ಮಾಡೋರು ಇಲ್ಲ ಅಂತ ನೀಟಾಗಿ ಇಲ್ಲಿ ಅರ್ಥ ಆಗ್ತಾ ಇದೆ ನಮಗೆ. ಆದ್ರಿಂದ ಕೂಡಲೇ ಈ ಹಾಸ್ಟೆಲ್ ಏನಿದೆ, ಹಾಸ್ಟೆಲ್ ಹಾಸ್ಟೆಲ್ಗೆ ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ, ಮುಖ್ಯವಾಗಿ ಇಲ್ಲಿ ಕೆಲಸ ಮಾಡುವಂತ ಅಡುಗೆ ಭಟ್ರು ಏನಿದ್ದಾರೆ, ಸಹಾಯಕರು ಇರ್ಬೋದು, ಅಡುಗೆಯವರು ಏನಿದ್ದಾರೆ, ಇವ್ರನ್ನ ಇಮಿಡಿಯೇಟ್ಲಿ ಕೆಲಸದಿಂದ ತೆಗಿಬೇಕಿಲ್ಲಿ. ಯಾಕಂತಂದ್ರೆ ಈ ವಿದ್ಯಾರ್ಥಿಗಳು ನಮ್ಗೆ ಇಲ್ಲಿ ಊಟ ಸರಿ ಇಲ್ಲ, ಏನು ಊಟದ ಕ್ವಾಲಿಟಿ ಇಲ್ಲ ಅಂತ ಕೇಳಿದ್ರೆ ನಾವೇನ್ ಮಾಡಾಕ್ತೀವಿ ಅದನ್ನ ತಿನ್ಬಿಟ್ಟು ಹೋಗ್ರಿ, ಇಲ್ಲ ಅಂದ್ರೆ ನಿಮ್ಮ ಇಷ್ಟ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಬೇಜವಾಬ್ದಾರಿತನದ ಉತ್ತರವನ್ನ ಕೊಡ್ತಾ ಇದ್ದಾರಂತೆ. ಅದನ್ನ ಮಕ್ಕಳೇ ಹೇಳ್ತಾ ಇದ್ದಾರೆ. ಈ ರೀತಿಯ ಏನು ಅಡುಗೆ ಮಾಡೋರ್ದು ಇಷ್ಟೊಂದು ದುರಂಕಾರ ಇದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಸುಮಾರು ಸರಿ ಅಧಿಕಾರಿಗಳಿಗೆ ಮಕ್ಕಳು ಪಾಪ ಕಂಪ್ಲೇಂಟ್ ಮಾಡಿದಾರಂತೆ. ಸುಮಾರು ದಿನಗಳಿಂದ ತಿಂಗಳ ತಿಂಗಳಗಟ್ಟಲೆ ಕಂಪ್ಲೇಂಟ್ ಮಾಡ್ಕೊ ಬರ್ತಾ ಇದ್ದಾರೆ. ಆದ್ರೂ ಕೂಡ ಇದುವರೆಗೂ ಯಾವುದೇ ಕ್ರಮ ಇಲ್ಲ ಇಲ್ಲಿ. ಅದು ಮುಖ್ಯವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನಂತಂದ್ರೆ, ಮಕ್ಕಳು ಕರೆಕ್ಟ್ ಆಗಿ ಹಾಸ್ಟೆಲ್ಗೆ ಬರ್ತಾ ಇಲ್ಲ. ಮಧ್ಯಾಹ್ನ ಊಟ ಮಾಡ್ಕೊಂಡು ನಲ್ವತ್ತು ಜನ ಊಟ ಮಾಡ್ಕೊಂಡು ನಲ್ವತ್ತು ಜನ ಆಚೆ ಹೋದ್ರೆ ಮತ್ತೆ ನಲ್ವತ್ತು ಜನ ಹಾಸ್ಟೆಲ್ಗೆ ಬಂದು ಹಾಜರಾಗ್ತಾ ಇಲ್ಲ. ಇಲ್ಲಿ ಎಲ್ಲಿ ಹೋಗ್ತಾ ಇದ್ದಾರೆ ಮಕ್ಕಳೆಲ್ಲ? ಏನ್ ಆಗ್ತಾ ಇದ್ದಾರೆ? ಇದೇನು ಹಾಸ್ಟೆಲ್ ಅನ್ಕೊಂಡಿದ್ದಾರೆ, ಧರ್ಮಸತ್ರ ಅನ್ಕೊಂಡಿದ್ದಾರೆ, ಏನ್ ಅನ್ನೋದು ಒಂದು ಅರ್ಥ ಆಗ್ತಾ ಇಲ್ಲ. ಇವರು ಕೇಳಿದ್ರೆ ಏನು ವಾರ್ಡನ್ ಹೇಳ್ತಾರೆ, ಸರ್ ನನ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂತೆ. ಐಡಿಯಾ ಇಲ್ಲ, ಎಷ್ಟೊಂದು ಕೇರ್ಲೆಸ್ನೆಸ್ ಆನ್ಸರ್ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಕೂಡ. ಈ ಕೂಡಲೇ ಇವ್ರ ಬಗ್ಗೆ ಏನು ಸಂಬಂಧಪಟ್ಟಂತ ಅಧಿಕಾರಿಗಳಿದ್ದಾರೆ, ಮುಖ್ಯವಾಗಿ ನಾವು ಜಿಲ್ಲಾಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ಸರ್ ಈ ಹಾಸ್ಟೆಲ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದಾರೆ ಅವ್ರನ್ನ ಕೂಡಲೇ ಅಮಾನತುಗೊಳಿಸಬೇಕು. ಯಾಕಂತಂದ್ರೆ ವಿದ್ಯಾರ್ಥಿಗಳು ಇಲ್ಲಿ ಸುರಕ್ಷಿತವಾಗಿಲ್ಲ, ಇವ್ರ ಭದ್ರತೆ ಇಲ್ಲ, ಇವ್ರ ಆಹಾರದಲ್ಲಿ ಗುಣಮಟ್ಟ ಇಲ್ಲ. ಇಲ್ಲಿ ಸಂಪೂರ್ಣವಾಗಿ ಒಂದು ಹೇಳ್ಬೇಕಂತಂದ್ರೆ ಇದನ್ನ ಒಂದು ಏನು ಯಾವುದೋ ಒಂದು ಅವ್ಯವಹಾರ ನಡೆಯುವಂತ ಒಂದು ಅಲ್ಲ ಅವ್ಯವಹಾರ ನಡೆಯುವಂತ ಒಂದು ತಾಣ ಆಗಿದೆ ಇದು.
ಸರ್, ಹಾಸ್ಟ್ಲ್ ಓಪನ್ ಆದಾಗಿಂದ ಸಿ ಸಿ ಹಾಸ್ಟ್ಲ್ ಓಪನ್ ಆದಾಗಿಂದ್ರೂ ಇದುವರೆಗೂ ಸಿ ಸಿ ಕ್ಯಾಮ್ರಾ ಇಲ್ಲ.
ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ, ಒಂದು
ನಿನ್ನೆನೇ ಸಿ ಸಿ ಕ್ಯಾಮ್ರಾ ಹಾಕಿರೋದು.
ನಿನ್ನೆ ಹಾಕಿರೋದು
ಸೆಕ್ಯೂರಿಟಿ ಇಲ್ಲ. ಇಲ್ಲಿ ನೋಡಿ, ಗೇಟ್ ಅಲ್ಲಿ
ಇಲ್ಲ, ನಿನ್ನೆ ಹಾಕಿದ್ದಾರೆ ಸರ್.
ನಿನ್ನೆ ಹಾಕಿರೋದು.
ಒಬ್ಬ ಸೆಕ್ಯೂರಿಟಿ ಇಲ್ಲ, ಹೆಣ್ಮಕ್ಳು ಹಾಸ್ಟೆಲ್ ಹತ್ರ ಒಬ್ಬ ಸೆಕ್ಯೂರಿಟಿ ಇಲ್ಲ. ಬರೀ ಇಬ್ರು ಹೆಣ್ಮಕ್ಳು ಹೆಂಗಸರು ಇದ್ದಾರೆ, ಯಾರು ಭಟ್ರು ಒಂದ್ ಇಬ್ರು ಇದ್ದಾರೆ, ಒಂದ್ ಐದ್ ಜನ ಹೆಣ್ಮಕ್ಳು ಇದ್ದಾರೆ ಹಾಸ್ಟೆಲಲ್ಲಿ. ಐವತ್ತು ಐವತ್ತು ಮೂರು ಜನ ರಿಜಿಸ್ಟರ್ ಅಲ್ಲಿ ಇರುವಂತ ಹೆಣ್ಮಕ್ಳು ಬರೀ ಐದ್ ಜನ ನೈಟ್ ಸ್ಟೇ ಆಗ್ತಾ ಇದ್ದಾರೆ ಅಂದ್ರೆ ಉಳಿದಿರೋಂತ ಎಲ್ಲಿ ಹೋಗ್ತಾ ಇದ್ದಾರೆ? ಮಧ್ಯಾಹ್ನ ಇವ್ರು ಹೆಂಗೆ ನಲ್ವತ್ತು ಜನಕ್ಕೆ ಊಟ ಮಾಡ್ತಾ ಇದ್ದಾರೆ, ಮತ್ತೆ ರಾತ್ರಿ ಹೆಂಗೆ ಇವರು ಬರೀ ಐದಾರು ಜನಕ್ಕೆ ಊಟ ಮಾಡ್ತಾ ಇದ್ದಾರೆ? ಏನು ಒಂದು ಲೆಕ್ಕ ಇಲ್ಲ, ಏನು ಇಲ್ಲ ಇಲ್ಲಿ. ಅವ್ರಿಗೆ ಇಷ್ಟಾನುಸಾರ ಅವರು ಈ ಹಾಸ್ಟೆಲ್ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ದಯವಿಟ್ಟು ಮನವಿ ಮಾಡ್ತಾ ಇದ್ದೀವಿ, ಈ ಕೂಡಲೇ ಇವ್ರಿಗೆ ನಾಳೆ ಒಳಗೆ ಇವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಕರ್ನಾಟಕ ಸಂಘಟನೆ ಉಗ್ರವಾದಂತ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗತ್ತೆ ಅಂತ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.